टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಎಲ್ಲ ಅಡ್ಡಂ ಬಡ್ಡಂ ಮಾಡಿದ್ದಾರೆ. ಆ ಕಡೆ ನೀರು ಬರಂಗಿಲ್ಲ. ಹಿಂಗೆ ಹೋದ್ರೆ ಅದ್ಯಾವ ಜಾಗ ಆ ಕಡೆ
ಅದೇ ಇದು ಕೆರೆದೆಲ್ಲ ಉಳಿಕೆ ಜಾಗ
ನೀರು ಹೋಗಿ ಮಾಡಿಲ್ಲ ರೀ ಇವರು. ಕ್ಲೀನಾಗಿ ಎಲ್ಲ ಕ್ಲೀನ್ ಮಾಡಿಸ್ಬಿಟ್ರೆ ನೀಟಾಗಿ ಆಗುತ್ತೆ. ಇದಾಕಲ್ಲ QR ಕೋಡು, ದುಡ್ಡು ಹಿಂಗೆ ಹಾಕೊಂಡು ಹೋಗ್ತಾರಲ್ಲ.
ಕರಿಯಪ್ಪ ಅವ್ರನ್ನ.
Lokayukta ಬೆಂಗಳೂರು ಸೆಂಟ್ರಲ್ ಆಫ್ ಎರಡು ಬೋರ್ಡ್ ಹಾಕ್ತಾನೆ. ಆಮೇಲೆ ಇಲ್ಲಿ ಫಸ್ಟ್ ಇಂಪಾರ್ಟೆಂಟು ಸ್ಕ್ಯಾನರ್ ಹಾಕ್ಸ್ಬೇಕು. ಇದು ನಾನು ನೋಡಬೇಕು, ಇದೆಲ್ಲ ಕ್ಲೀನ್ ಮಾಡಿಸಿ ನೀವು ಫಸ್ಟು ನನಗೆ ರಿಪೋರ್ಟ್ ಕೊಡಿ ಏನಾಗಿದೆ ನೋಡಿ. ಗಾರ್ಬೇಜಲ್ಲಿ ಹಾಕಿದಾರಲ್ಲ ಗಲೀಜು, ಅದು ಹೋಗಲ್ಲ ಎಲ್ಲ ಇಲ್ಲೇ. ನೀವು ಆರಾಮಾಗಿರ್ರಿ, ನಿಮ್ಮ ಮ್ಯಾನೇಜರ್ ನೀವು ಆರಾಮಾಗಿ ಡ್ಯಾಮೇಜರ್ ಆಗಿರಿ. ನೀವು ಮ್ಯಾನೇಜರ್ ಎಲ್ಲ ಡ್ಯಾಮೇಜರ್ಗಳು. ನೀವು ನಿಮ್ಮ ಮನೆ ಹಂಗೆ ಇಟ್ಕೋತೀರಾ? ಆನ್ಸರ್ ಮಾಡ್ಬೇಕು, ನಿಮ್ಮ ಕೈಯಲ್ಲಿ ಆಗುತ್ತೆ ಇಲ್ಲ ಅಷ್ಟು ಹೇಳಿ.
ಒಂದು ಕಡೆ ಹಾಕೊಡ್ತೀನಿ ಸರ್, ಕಲೆಕ್ಟ್ ಮಾಡಿಕೊಂಡು ಆಮೇಲೆ.
ಅದೆಲ್ಲ ಬೇಕಾಗಿಲ್ಲ, ಎಲ್ಲ ಕ್ಲೀನ್ ಮಾಡಿ, ಫಸ್ಟ್ ಕ್ಲೀನ್ ಮಾಡಿ. ನಾವು ಹತ್ರ ಹೋಗೋಕ್ಕಾಗಲ್ಲ ಅಲ್ಲಿ, ಎಲ್ಲಿ ಚರಂಡಿ ನೋಡ್ಬೇಕು ಕಾಣ್ತಾ ಇಲ್ಲ. ಅದು ಡೇ ಬೈ ಡೇ ಮುಚ್ಕೊಂಡು ಬರುತ್ತೆ ಒಳಗಡೆ ನೀರು. ನೀವು ಕ್ಲೀನಾಗಿ ಎಲ್ಲ ನೀರು ಹೋಗ್ಬೇಕೆಲ್ಲ ಕ್ಲೀನ್ ಮಾಡಿದ್ರೆ ಈ ಪ್ರಾಬ್ಲಮ್ ಆಗ್ತಾ ಇಲ್ಲಲ್ಲ. ನಿಮಗೆ ಇಂಟ್ರೆಸ್ಟ್ ಇಲ್ಲ, ನೀವೇ ಕ್ಲೀನ್ ಇಲ್ಲ, ನಿಮ್ಮ ಚರಂಡಿ ಯಾಕೆ ಕ್ಲೀನ್ ಮಾಡ್ಕೊತೀರಿ? ನಿದ್ದೆ ಎದ್ಬಿಟ್ಟು ಹಂಗೆ ಬಂದಿದ್ದೀರಾ. ಒಂದು ನೀವು ಡಿಪೋ ಮ್ಯಾನೇಜರು ನೀಟಾಗಿ ಸೇವ್ ಮಾಡ್ಕೊಂಡು ನೀಟಾಗಿ ಬರ್ಬೇಕ್ರಿ, ಅರ್ಥ ಮಾಡ್ಬೇಕ್ರಿ.
ಇಲ್ಲ ಸರ್.
ನೀವೇ ಕ್ಲೀನ್ ಇಲ್ಲ, ಇನ್ನೇನು ಕ್ಲೀನ್ ಮಾಡ್ತೀರಿ ನೀವು? ಇಲ್ಲಿ ಎಲ್ಲ ಅಡ್ಡಂ ಬಡ್ಡಂ ಮಾಡಿದ್ದಾರೆ. ಆ ಕಡೆ ನೀರು ಬರಂಗಿಲ್ಲ. ಹಿಂಗೆ ಹೋದ್ರೆ ಅದ್ಯಾವ ಜಾಗ ಆ ಕಡೆ
ಅದೇ ಇದು ಕೆರೆದೆಲ್ಲ ಉಳಿಕೆ ಜಾಗ.
ನೀರು ಹೋಗಿ ಮಾಡಿಲ್ಲ ರೀ ಇವರು. ಕ್ಲೀನಾಗಿ ಎಲ್ಲ ಕ್ಲೀನ್ ಮಾಡಿಸ್ಬಿಟ್ರೆ ನೀಟಾಗಿ ಆಗುತ್ತೆ. ಇದಾಕಲ್ಲ QR ಕೋಡು, ದುಡ್ಡು ಹಿಂಗೆ ಹಾಕೊಂಡು ಹೋಗ್ತಾರಲ್ಲ.
ಕರಿಯಪ್ಪ ಅವ್ರನ್ನ.
Lokayukta ಬೆಂಗಳೂರು ಸೆಂಟ್ರಲ್ ಆಫ್ ಎರಡು ಬೋರ್ಡ್ ಹಾಕ್ತಾನೆ. ಆಮೇಲೆ ಇಲ್ಲಿ ಫಸ್ಟ್ ಇಂಪಾರ್ಟೆಂಟು ಸ್ಕ್ಯಾನರ್ ಹಾಕ್ಸ್ಬೇಕು. ಇದು ನಾನು ನೋಡಬೇಕು, ಇದೆಲ್ಲ ಕ್ಲೀನ್ ಮಾಡಿಸಿ ನೀವು ಫಸ್ಟು ನನಗೆ ರಿಪೋರ್ಟ್ ಕೊಡಿ ಏನಾಗಿದೆ ನೋಡಿ. ಗಾರ್ಬೇಜಲ್ಲಿ ಹಾಕಿದಾರಲ್ಲ ಗಲೀಜು, ಅದು ಹೋಗಲ್ಲ ಎಲ್ಲ ಇಲ್ಲೇ. ನೀವು ಆರಾಮಾಗಿರ್ರಿ, ನಿಮ್ಮ ಮ್ಯಾನೇಜರ್ ನೀವು ಆರಾಮಾಗಿ ಡ್ಯಾಮೇಜರ್ ಆಗಿರಿ. ನೀವು ಮ್ಯಾನೇಜರ್ ಎಲ್ಲ ಡ್ಯಾಮೇಜರ್ಗಳು. ನೀವು ನಿಮ್ಮ ಮನೆ ಹಂಗೆ ಇಟ್ಕೋತೀರಾ? ಆನ್ಸರ್ ಮಾಡ್ಬೇಕು, ನಿಮ್ಮ ಕೈಯಲ್ಲಿ ಆಗುತ್ತೆ ಇಲ್ಲ ಅಷ್ಟು ಹೇಳಿ.
ಒಂದು ಕಡೆ ಹಾಕೊಡ್ತೀನಿ ಸರ್, ಕಲೆಕ್ಟ್ ಮಾಡಿಕೊಂಡು ಆಮೇಲೆ.
ಅದೆಲ್ಲ ಬೇಕಾಗಿಲ್ಲ, ಎಲ್ಲ ಕ್ಲೀನ್ ಮಾಡಿ, ಫಸ್ಟ್ ಕ್ಲೀನ್ ಮಾಡಿ. ನಾವು ಹತ್ರ ಹೋಗೋಕ್ಕಾಗಲ್ಲ ಅಲ್ಲಿ, ಎಲ್ಲಿ ಚರಂಡಿ ನೋಡ್ಬೇಕು ಕಾಣ್ತಾ ಇಲ್ಲ. ಅದು ಡೇ ಬೈ ಡೇ ಮುಚ್ಕೊಂಡು ಬರುತ್ತೆ ಒಳಗಡೆ ನೀರು. ನೀವು ಕ್ಲೀನಾಗಿ ಎಲ್ಲ ನೀರು ಹೋಗ್ಬೇಕೆಲ್ಲ ಕ್ಲೀನ್ ಮಾಡಿದ್ರೆ ಈ ಪ್ರಾಬ್ಲಮ್ ಆಗ್ತಾ ಇಲ್ಲಲ್ಲ. ನಿಮಗೆ ಇಂಟ್ರೆಸ್ಟ್ ಇಲ್ಲ, ನೀವೇ ಕ್ಲೀನ್ ಇಲ್ಲ, ನಿಮ್ಮ ಚರಂಡಿ ಯಾಕೆ ಕ್ಲೀನ್ ಮಾಡ್ಕೊತೀರಿ? ನಿದ್ದೆ ಎದ್ಬಿಟ್ಟು ಹಂಗೆ ಬಂದಿದ್ದೀರಾ. ಒಂದು ನೀವು ಡಿಪೋ ಮ್ಯಾನೇಜರು ನೀಟಾಗಿ ಸೇವ್ ಮಾಡ್ಕೊಂಡು ನೀಟಾಗಿ ಬರ್ಬೇಕ್ರಿ, ಅರ್ಥ ಮಾಡ್ಬೇಕ್ರಿ.
ಇಲ್ಲ ಸರ್.
ನೀವೇ ಕ್ಲೀನ್ ಇಲ್ಲ, ಇನ್ನೇನು ಕ್ಲೀನ್ ಮಾಡ್ತೀರಿ ನೀವು? ಇಲ್ಲಿ.